ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ಯಾವ ರೀತಿ ಕತ್ತಲಿದೆಯೋ ಕತ್ತಲೆಯನ್ನು ಹೋಗಲಾಡಿಸುವ ಅವಶ್ಯಕತೆ ಇಲ್ಲ. ಯಾವ ರೀತಿ ದೀಪ ಬೆಳೆದ ಕ್ಷಣ ಕತ್ತಲೆ ತನ್ನಷ್ಟಕ್ಕೆ ತಾನೇ ನಷ್ಟವಾಗುತ್ತದೆಯೋ, ಇದೇ ಪ್ರಕಾರ ಯಾವ ರೀತಿ ಕತ್ತಲಾಗೈತೆ, ಕತ್ತಲಲ್ಲಿ ಕತ್ತಲನ್ನು ಹೋಗಲಾಡಿಸುವ ಅವಶ್ಯಕತೆ ಇಲ್ಲ. ಯಾವ ರೀತಿ ಸೂರ್ಯನು ಉದಯವಾಗುವನು, ಯಾವ ರೀತಿ ಸೂರ್ಯನು ಪ್ರಕಾಶವಾಗುವನು, ಸೂರ್ಯನ ಪ್ರಕಾಶವಾದಾಗ ತನ್ನಷ್ಟು ತಾನೇ ತನ್ನಷ್ಟು ತಾನೇ ಕತ್ತಲು ನಾಶವಾಗ್ತದೆ ನಷ್ಟವಾಗ್ತದೆ. ನೀವು ಅಂದ್ಕೊಂಡಿದ್ದೀರಾ ನಮ್ಮ ಅಜ್ಞಾನ ನಷ್ಟವಾಗಬೇಕು, ನಾವು ಪೈಲೆ ಅಜ್ಞಾನ ನಷ್ಟ ಮಾಡುವ ಉಪಾಯ ಹುಡುಕಬೇಕು. ಅಜ್ಞಾನ ಅಜ್ಞಾನ ಹುಡುಕುವ ಅವಶ್ಯಕತೆ ಇಲ್ಲ. ಪ್ರಕಾಶವನ್ನು ಹುಡುಕುವ ಪ್ರಕಾಶ ನಿಮ್ಮ ಒಳಗಡೆ ಪ್ರಕಾಶವಾಗ್ತಾ ಇದೆ. ನಿಮ್ಮ ಒಳಗಡೆ ಅಖಂಡ ದೀಪ ಬೆಳಗುತ್ತಿದೆ. ಏನಲ್ಲಿ ದೀಪವಿಲ್ಲ, ಬತ್ತಿ ಇಲ್ಲ, ತುಪ್ಪವಿಲ್ಲ, ಯುಗ ಯುಗದಿಂದ ಉರಿಯುತ್ತಿದೆ. ಇದನ್ನು ನಾವು ನೋಡಬೇಕು. ತನ್ನಷ್ಟು ತಾನೇ ನೋಡೋದಕ್ಕೆ ಎರಡು ಕಣ್ಣಿಂದ ಅವಕಾಶ ಇಲ್ಲ. ಅದನ್ನು ನೋಡೋದಕ್ಕೆ ದಿವ್ಯ ಚಕ್ಷು ಬೇಕು. ದಿವ್ಯ ಚಕ್ಷು, ಚಕ್ಷು ಯಾವ ರೀತಿ ಚಕ್ಷು ಬೇಕು? ಈ ಕಣ್ಣುಗಳಿಂದ ಕಾಣಿಸೋಕ್ಕಾಗೋದಿಲ್ಲ. ಅದನ್ನೇ ಅನುಭವ ಮಾಡ್ಬೋದು ನಾವು, ಅನುಭವ ಮಾಡ್ಬೋದು, ಅನುಭವ ಅನುಭವ ಮಾಡ್ಬೋದು. ಅನುಭವ ಮಾಡಿದಾಗ ನಿಮಗೆ ಕತ್ತಲು ಹೇಗೈತೆ, ಪ್ರಕಾಶ ಹೇಗೈತೆ, ಆಗ ನಿಮ್ಗೆ ಅನುಭವ ಆಗ್ತದೆ. ಯಾವಾಗ ನೀವು ಬುದ್ಧಿಯಿಂದ ಮೇಲೆ ಹೋಗ್ತೀರಾ, ಸಾಧನೆ ಮಾಡುವಾಗ ನಿಧಾನವಾಗಿ ನಿನ್ನ ಸೂಕ್ಷ್ಮ ಬುದ್ಧಿಯಿಂದ ನಿಧಾನವಾಗಿ ನಮ್ಮ ಒಳಗಡೆ ಗುಪ್ಪೆ ಒಳಗೆ ಯಾರೋ ಇದ್ದಾನೆ,
फूल डालने थे, फूल एक नंबर।
ಕುಳಿತುಕೊಂಡು ಎಲ್ಲರೂ ಸಾಧನೆ ಮಾಡ್ಬೋದು. ನಿನಗೇನು ಅವಶ್ಯಕತೆ ಇಲ್ಲ. ನಾನು ಸಂಸಾರಸ್ಥನಾಗಿದ್ದೇನೆ, ನೀವು ವಿರಕ್ತರಾಗಿದ್ದೀರಾ, ನಿಮಗೇನು ಕೆಲಸ ಇಲ್ಲ ಸ್ವಾಮಿಗಳೇ, ನಮ್ಮ ಹೆಂಡರ ಮಕ್ಕಳಿದ್ದಾರೆ, ನಾವು ಏನು ಮಾಡೋದು? ಏನು ಅವಶ್ಯಕತೆ ಇಲ್ಲ. ನೀವು ಗೃಹಸ್ಥನಲ್ಲಿ ಇದ್ದು ಸಂಸಾರಸ್ಥರಾದು ನಿಮ್ಮ ನಿರ್ಣಯ ಯಾವ ರೀತಿ ನೀವು ನಿರ್ಣಯ ಮಾಡ್ತಾ ಇದ್ದೀರಾ? ಗೋರಖನಾಥ್ ಒಂದು ಜಾಗದಲ್ಲಿ ಹೇಳ್ತಾ ಇದ್ದಾರೆ, ನಗ್ತೇ ಇರು, ನಗ್ತೇ ಇರು, ಆಡ್ತಾ ಇರು, ಧ್ಯಾನ ಇಟ್ಟು ಇಡೆ, ಧ್ಯಾನ ಇಟ್ಟೇ ಇರು. ಪರಮಾತ್ಮ ನಿನ್ನ ಚಿತ್ತಿನಲ್ಲಿ ಯಾರೋ ಒಬ್ಬನು ಕುಳಿತಿದ್ದಾನೆ. ನಾನು ಬಾಯಿಂದ ಹೇಳ್ತಾ ಇದ್ದೀನಿ, ನಾನು ಹೊರಗಡೆ ಯಾರೋ ಆವಾಜ್ ಮಾಡ್ತಾ ಇದ್ದಾರೆ. ಯಾರು ಅವನು, ಯಾರು ಅವನು? ಹೊರಗಡೆ ಎಲ್ಲಿ ಕೇಳಿಸ್ತಾ ಇಲ್ಲ, ಆವಾಜ್ ಆಗ್ತಾ ಇಲ್ಲ, ನನ್ನ ಒಳಗಡೆಯಿಂದ ಯಾರು ಹೇಳ್ತಾ ಇದ್ದಾರೆ? ನೋಡು, ನೀನು ಶುರು ಮಾಡೋದು, ನೋಡು, ತುಂಬ ಶುರು ಮಾಡೋದು. ಮಾಡುವಾಗ ನಿನ್ನ ಏನು ಅಜ್ಞಾನ ಐತಲ್ವ, ಅಜ್ಞಾನ ಅಜ್ಞಾನ ಹೋಗಲಾಡಿಸುವ ಅವಶ್ಯಕತೆ ಇಲ್ಲ. ಯಾವ ಪ್ರಕಾಶವಾದಾಗ ನಿನ್ನ ಒಳಗಡೆ ಪ್ರಕಾಶವಾದ ತತ್ಕ್ಷಣ ನಿನ್ನ ಅಜ್ಞಾನ ಕತ್ತಲೆ ತನ್ನಷ್ಟು ತಾನೇ ನಷ್ಟವಾಗ್ತದೆ. ಇದರಿಂದ ಅಜ್ಞಾನವನ್ನು ಹೋಗಲಾಡಿಸುವುದು ಪ್ರಯಾಸವನ್ನು ಬಿಟ್ಟುಬಿಡು. ಜ್ಞಾನ ಅರಿಯುವ ಜ್ಞಾನ ಅಲ್ಲ, ಸ್ವಸ್ವರೂಪವನ್ನು ಅನುಭವ ಮಾಡುವ ಜ್ಞಾನವನ್ನು, ಸ್ವಸ್ವರೂಪವನ್ನು ಅನುಭವ ಮಾಡುವ ಜ್ಞಾನವನ್ನು ಆ ಮಾರ್ಗದಲ್ಲಿ ಹೋದರೆ ನಿನಗೆ ಸ್ವಸ್ವರೂಪ ದರ್ಶನವಾಗ್ತದೆ. ಆಗ ನಿನ್ನ ಎಲ್ಲ ಉಪಾಧಿಗಳು ನಷ್ಟವಾದಾಗ, ನಿನ್ನ ಎಲ್ಲ ಜಾತಿ ಉಪಾಧಿ ನಷ್ಟವಾದಾಗ, ಧರ್ಮ ಉಪಾಧಿ ನಷ್ಟವಾದಾಗ, ಆಗ ನೀನು ಹೇಳಬೇಕು, ಪರಮಾತ್ಮನ ಸತ್ಯ ಅಸತ್ಯದಿಂದ ಬೇರೆ ಆಗಿದ್ದಾನೆ, ಸತ್ವಗುಣ ರಜೋಗುಣದಿಂದ ಬೇರೆ ಆಗಿದ್ದಾನೆ. ಹೋಗಿ ನೀನು ನಿನ್ನ ಒಳಗಡೆ ಹೋಗಿ ತದನಂತರ ನೀನು ಅನುಭವ ಮಾಡಿದಾಗ ಆವತ್ತೇ ನೀವು ಹಾಗೆ ಹೇಳಬೇಕು. ಇದನ್ನು ಬಿಟ್ಟು ಅನುಭವ ನೀನು ಮಾಡಿಲ್ಲ, ನಿನಗೇನು ಆ ಅನುಭವ ಇಲ್ಲ ಹೇಳ್ತಾ ಇದ್ದೀರ ಅಂದರೆ ನೀನು ಇನ್ನೂ ಕತ್ತಲಲ್ಲೇ ಇದ್ದೀಯಾ. ಕತ್ತಲಿಂದ ನೀನು ಪ್ರಕಾಶದ ನೀನು ಪ್ರಕಾಶದ ನಿನಗೆ ಅನುಭವ ನಿನಗೂ ಆಗಿಲ್ಲ, ನಿನಗೆ ಅನುಭವ ಆಗಿಲ್ಲ. ಯಾಕಂದರೆ ಇದು ಸ್ವಪ್ರಕಾಶ, ಸ್ವಪ್ರಯಾಸ, ಸ್ವಸ್ವರೂಪ.
ಆಗಿದೆ. ಅದು ಯಾರು ಹೇಳಿದ್ರೆ ಆಗೋದಿಲ್ಲ. ಹೇಳಿದ್ರೆ ನಿಮ್ಗೆ ಯಾವ ರೀತಿ ಅರ್ಥವಾಗ್ತದೆ? ನೀವು ಅಲ್ಲಿ ಹೋಗಿ ಹೋಗಿ ಅನುಭವ ಮಾಡಿ, ತಪಸ್ಸೆ ಮಾಡಿ, ತಪಸ್ಸೆ ಮಾಡಿದ ನಂತರ ನೇಳಿ ತಪಸ್ಸೆ ಅಂದರೆ ಹಂಗರ್ತದೆ. ಜಪ ಮಾಡಿ, ಜಪ ಮಾಡಿ, ನಿರ್ಣಯ ಮಾಡಿ, ಜಪ ಅಂದರೆ ಈ ರೀತಿ ಇರ್ತದೆ. ಧ್ಯಾನ ಮಾಡಿ, ಧ್ಯಾನ ಮಾಡಿ, ಧ್ಯಾನ ನಿಮಗೆ ಆಗಿದೆಯೋ ಆಗ ತಿಳಿದುಕೊಳ್ಳಿ, ಧ್ಯಾನದಲ್ಲಿ ನನಗೆ ಆನಂದ ಸಿಗ್ತಾ ಇತ್ತು, ಸಿಕ್ಕಿತ್ತು. ನೀವು ಓದಿದರೆ ಅನುಭವ ಆಗೋದಿಲ್ಲ. ಆಗ ನಿಮಗೆ ಪ್ರಕಾಶಮಾನ ಆಗ್ತದೆ. ನಿಮ್ಮ ಒಳಗಡೆ ಏನು ಪ್ರಕಾಶ, ಪ್ರಕಾಶಮಾನ. ತದನಂತರ ನೀವು ಯಾವ ರೀತಿ ನಿಮ್ಮ ದ್ವಂದ್ವ ಇತ್ತು, ನಾನು ಅಂದ್ಕೊಂಡೆ ಸಕಾರದಲ್ಲಿದ್ದಾನೆ ಈಶ್ವರ, ಯಾರು ಹೇಳಿದ್ರು ನಿರಾಕಾರದಲ್ಲಿದ್ದಾರೆ. ನಿನ್ನ ಏನು ಅನುಮಾನ, ನಿನ್ನ ಏನು ಮಾನ್ಯತೆ ಎಲ್ಲ ನಷ್ಟವಾಗ್ತದೆ. ನಷ್ಟವಾದಾಗ ನಿನ್ನ ಸ್ವಸ್ವರೂಪವೇ ಉಳಿತದೆ. ಅಲ್ಲಿ ನಿನ್ನ ಸ್ವಸ್ವರೂಪ ಉಳಿದಾಗ, ನಿನ್ನ ಸ್ವಸ್ವರೂಪದಲ್ಲಿ ಉಳಿತದೆ. ನಿನ್ನ ಸ್ವಸ್ವರೂಪದಲ್ಲಿ ಉಳಿದಾಗ ಆವಾಗ ನಿನಗೆ ಅರ್ಥವಾಗ್ತದೆ, ಆವಾಗ ನಿನಗೆ ಅನುಭವ ಆಗ್ತದೆ. ಆವಾಗ ನೀವು ಈ ಮಾತು ಹೇಳಬೇಕು, ಈ ಮಾತನ್ನು ಹೇಳಬೇಕು. ಈಶ್ವರನು ಬುದ್ಧಿಯಿಂದ ಪರವಾಗಿದ್ದಾನೆ, ಈಶ್ವರನು ತೀನುಗುಣದಿಂದ ಪರವಾಗಿದ್ದಾನೆ, ಈಶ್ವರನು ಸತ್ವಗುಣದಿಂದ, ಸತ್ಯದಿಂದ, ಅಸತ್ಯದಿಂದ ಪರವಾಗಿದ್ದಾನೆ, ಈಶ್ವರನು ದ್ವೈತದಿಂದ ಅದ್ವೈತದಿಂದ ಪರವಾಗಿದ್ದಾನೆ. ಪರಮಾತ್ಮ ಬೇರೆಯಲ್ಲ, ನಾನು ಬೇರೆಯಲ್ಲ. ನನ್ನ ಒಳಗಡೆ ದ್ವಂದ್ವ ಇತ್ತು. ಆತ್ಮ ಸಾಕ್ಷಾತ್ಕಾರದ ಮೊದಲು ನನ್ನ ಒಳಗಡೆ ಈ ದ್ವಂದ್ವ ಇತ್ತು. ಇವನು ಬೇರೆ, ಯಾರನ್ನು ಹುಡುಕುತ್ತಿದ್ದೇನೆ ಅವನು ಬೇರೆ, ನಾನು ಬೇರೆ ಅಂತ ನನ್ನ ಒಳಗಡೆ ದ್ವಂದ್ವ ಇತ್ತು. ಓ ದ್ವಂದ್ವ ನನಗೀಗ ನಷ್ಟವಾಯಿತು. ನಷ್ಟವಾದಾಗ ನೀನು ನನ್ನ ನನ್ನ ಸ್ವಸ್ವರೂಪದ ನನ್ನ ನಾನು ನಿಂತಿದ್ದೇನೆ, ನನ್ನ ಸ್ವಸ್ವರೂಪ ನಾನು ನೋಡಿದ್ದೇನೆ, ನನ್ನ ಸ್ವಸ್ವರೂಪ ನಾನು ಅನುಭವ ಮಾಡಿದ್ದೇನೆ. ಆಗ ನಿನ್ನ ಒಳಗಡೆ, ಆಗ ನಿನ್ನ ಒಳಗಡೆ ಪ್ರಕಾಶ, ಪ್ರಕಾಶ ನಿನ್ನ ಒಳಗಡೆ ಯಾವ ರೀತಿ ಪ್ರಕಾಶವಾಗ್ತದೆ? ಪ್ರಕಾಶವಾದಾಗ ನಿನ್ನ ಏನು ಆಸೆ ಇರೋದಿಲ್ಲ. ಯಾವಾಗ ನೀನು ಈಶ್ವರನ ಹುಡ್ಕೋದಕ್ಕೆ ಹೋಗ್ತಾ ಇದ್ದೇನೆ ಅಂತ ಯಾವಾಗ ನಿಮ್ಗೆ ಗೊತ್ತಾಗ್ತದೆ, ಇದೊಂದು ವಾಸನೆ ಇತ್ತು, ನಾನು ಹುಡುಕ್ತಾ ಇದ್ದೇನೆ, ನಾನು ಹುಡುಕುವನು, ನನ್ನ ಬಿಟ್ಟು ಯಾರೂ ಇಲ್ಲ, ನಾನು ಶ್ರೇಷ್ಠನು, ಏನೆಲ್ಲ ಅಹಂಕಾರ ಎಲ್ಲದು. ಅದೇ ಕ್ಷಣ ನೀನು ಅನುಭವ ಮಾಡಿದ ಕ್ಷಣ ಇದೆಲ್ಲ ಚೂರು ಚೂರು ಆಗ್ತದೆ. ಚೂರು ಚೂರು ಆಗಿದ ನಂತರ ನೀನು ಯಾವ ರೀತಿ ಮೊದಲೇ ಇದ್ದೀಯ, ಯಾವ ರೀತಿ ಅದೇ ರೀತಿ ನೀನು ನಿನ್ನ ಸ್ವಸ್ವರೂಪವನ್ನು ಸ್ವರೂಪವನ್ನು ತಿಳ್ಕೊಳ್ತೀಯ. ಯಾರು ಹೇಳಿದ್ರು? ಅವ್ರು ಹೇಳಿದ್ದಾರೆ, ನೀವು ಕೇಳಿದರೆ. ಅವ್ರು ಹೇಳಿದರೆ ನೀವು ಕೇಳಿದರೆ ಇದು ಬುದ್ಧಿಮತ ಅಲ್ಲ, ಇದು ಬುದ್ಧಿಯಿಂದ ಪರವಾಗಿದೆ, ಬುದ್ಧಿಯಿಂದ ಪರವಾಗಿದೆ. ನೀವು ನಿರ್ಣಯ ಮಾಡಿ, ತಯ ಮಾಡಿ, ನಾವು ಯಾವ ಮಾರ್ಗದಲ್ಲಿ ಹೋಗಬೇಕು, ನಾನು ಪರಮಾತ್ಮನ ಅನುಭೂತಿ ಮಾಡೋದು ಅಧಿಕಾರಿಯಾಗಿದ್ದೇನೆ ಅಂತ ಅಂದ್ಕೊಳ್ಳಿ. ಇದರಲ್ಲಿ ಏನು ಜಾತಿವಾದವಿಲ್ಲ, ಏನು ಭೇದವಿಲ್ಲ, ಸ್ತ್ರೀ ಭೇದವಿಲ್ಲ. ಎಲ್ಲರೂ ಈಶ್ವರನ ದರ್ಶನ ಮಾಡೋಕ್ಕೆ ಅಧಿಕಾರಿಯಾಗಿದ್ದಾರೆ. ಕೇವಲ ದೃಷ್ಟಿ ನೋಡುವ ದೃಷ್ಟಿಯಾಗಿದೆ. ನಾನು ಈಶ್ವರನ ಅಂತ ನಿರ್ಣಯ, ನಿಮ್ಮ ಒಂದು ಬಲಿಷ್ಠವಾದ ಒಂದು ನಿರ್ಣಯ ಬೇಕು. ನಾನು ಪರಮಾತ್ಮನ ಅನುಭೂತಿ ಮಾಡಬೇಕು, ಆತ್ಮ ಸಾಕ್ಷಾತ್ಕಾರ ಮಾಡಬೇಕು. ಅನುಭೂತಿ ನಂತರ ಸಾಕ್ಷಾತ್ಕಾರ ತದನಂತರ ನಿಮಗೇನು ವಾಸನೆ ಇತ್ತು, ಯಾವ ರೀತಿ ಕತ್ತಲೆಯಲ್ಲಿ ದೀಪ ಬೆಳಗುತ್ತದೋ ಇದೇ ಪ್ರಕಾರ ನಿಮ್ಮ ಜ್ಞಾನ ತದನಂತರ ಎಲ್ಲ ನಷ್ಟವಾಗ್ತದೆ. ನಷ್ಟವಾದಾಗ ನಿಮ್ಮ ಇಷ್ಟ, ನೀವು ಯಾವ ರೀತಿ ನೀರು ನೀರಿನ ಜೊತೆ ಗೂಡುತ್ತದೋ, ಎಣ್ಣೆ ಎಣ್ಣೆಯಲ್ಲಿ ಸೇರುತ್ತದೋ, ಹಾಲು ಹಾಲಿನಲ್ಲಿ ಬೆರೆಯುತ್ತದೋ, ಇದೇ ಪ್ರಕಾರ ಬ್ರಹ್ಮನು ಬ್ರಹ್ಮನಲ್ಲಿ ಲೀನನಾಗುತ್ತೇನೆ. ನೀವು ಲೀನರಾಗಬಹುದು, ಅವರು ನೀವು ಸಂಸಾರದಲ್ಲಿ ಉಳಿಯಬಹುದು. ಉಳಿದು ಉಳಿದ ಮೇಲೇನು ನಿಮಗೇನು ಕಷ್ಟಕರ ಆಗೋದಿಲ್ಲ. ಸರಳ ಜೀವನ ಮಾಡ್ತಾರೆ ಅವರು. ಯಾಕಂದರೆ ಅವನ ಒಳಗಡೆ ಏನೂ ಅಪೇಕ್ಷೆ ಇಲ್ಲ, ಅಪೇಕ್ಷೆ ಏನಿಲ್ಲ. ಅಪೇಕ್ಷೆ ಇಲ್ಲದ್ರೆ ಅದು ಇದೊಂದು ಕೇಳಿ ಗಂಭೀರವಾದ ವಿಷಯ ಇದು. ಯಾವನಿಗೆ ಯಾರಿಗೆ ಬದುಕುವ ಇಚ್ಛೆ ಇದೆಯೋ, ಯಾರಿಗೆ ಬದುಕುವ ಇಚ್ಛೆ ಇದ್ದು ಅವನು ಸಾಯಲ್ಪಡುವನು, ಅವನ ವಾಸನೆ ಇನ್ನೂ ಮಿಗಿಲಿದೆಯೋ, ಇದನ್ನೇ ಮೃತ್ಯು ಅಂತ ಹೇಳ್ತಾರೆ. ಯಾರಿಗೆ ಸತ್ತು ಹೋಗಿದೆಯೋ ಅವನಿಗೇನು ವಾಸನೆ ಇಲ್ಲ, ಅವನು ಜೀವಿತವಾಗೇ ಇದ್ದಾನೆ, ಇದನ್ನೇ ಮುಕ್ತಿ ಅಂತ ಹೇಳ್ತಾರೆ, ಇದನ್ನೇ ಮೋಕ್ಷ ಅಂತ ಹೇಳ್ತಾರೆ. ಇರುವುದಕ್ಕೆ ಮೃತ್ಯು, ಮರಣ, ವಾಸನಾ ಮರೆಯಬೇಕು, ವಿಷಯ ಮರೆಯಬೇಕು. ಶರೀರ ನಷ್ಟವಾಗುವುದಿಲ್ಲ. ನಿನ್ನ ಶರೀರ ನಷ್ಟವಾಗಿದೆ, ಆಗುವ ಕಗರ್ನಲ್ಲಿದೆ, ನಿನ್ನ ವಾಸನ ಪ್ರಬಲವಾಗಿದೆ.
ನೀನು ಸಂಸಾರದಲ್ಲಿ ಇದೀಯಾ, ನಿನ್ನ ವಾಸನೆ ಜಾಗೃತಿ ಇಲ್ಲ. ನೀನು ಇದ್ದರೂ ನೀನು ಇದ್ದರೂ ಸಂಸಾರದಲ್ಲಿ ನಿನ್ನ ವಾಸನೆ ಜಾಗೃತ ಇಲ್ಲ. ಇದೇ ಕಾರಣ ನೀವು ಯಾರಿಗೆ ಅವನ ಒಳಗಡೆ ವಿಷಯದ ಏನು ವಾಸನೆ ಇಲ್ಲವೋ ಅವನು ಉಳಿದಿದ್ದರು ಎಲ್ಲರ ಪಾಲಿಗೆ ಸತ್ತುವನಂತ. ಸಂಸಾರದಲ್ಲಿ ಇವನು ತೀವ್ರಗತಿಯಲ್ಲಿ ವಾಸನ ಇದೆ, ಸಂಸಾರದಲ್ಲಿ ನಾನು ಇನ್ನೂ ಇರಬೇಕು ಅಂತ ಅವನು ಆಸೆ ಪಡ್ತಾ ಇದ್ದಾನೆ. ಆಸೆ ನಿನ್ನ ಆಕಾಂಕ್ಷೆ ಇದೆ, ಆಕಾಂಕ್ಷೆ ಮಾಡ್ತಾ ಇದ್ದೀರಾ. ಈಗ ನೀವು ಇದೇ ಕಾರಣ ನೀವು ಅರ್ಥ ಮಾಡಿಕೊಳ್ತಾ ಇಲ್ಲ. ಈ ವಾಸನ ಏನು, ವಿಷಯ ಏನು? ವಿಷಯ ಅಂದರೆ ಅಜ್ಞಾನ. ನಾನು ಇನ್ನೂ ಉಳಿಬೇಕು, ನಾನು ಭೋಗಬೇಕು, ನಾನು ಮಾಡ್ತಾ ಇದ್ದೀನಿ, ನಾನು ಇನ್ನೂ ಕರ್ತವ್ಯ ಮಾಡ್ತಾ ಇದ್ದೀನಿ, ನಾನು ರಾಜನಾಗಬೇಕು, ಇದೆಲ್ಲ ವಿಷಯ ಆಗೈತೆ. ಈ ವಿಷಯಗಳು ನನ್ನೊಳಗೆ ಇದ್ದಾವೆ, ಜಾಗೃತಿ ಇದ್ದಾವೆ. ನಾನು ಸತ್ತು ಹೋದ ಮೇಲವೇ, ಸತ್ತು ಹೋದ ಮೇಲೆ ಶರೀರ ಶರೀರ ನಷ್ಟವಾದ ಮೇಲೇನು ಇದು ಜಾಗೃತ ಆಗಿರುತ್ತೆ. ಇದೇ ಕಾರಣ ನಾನು ಮತ್ತೆ ನನ್ನ ಜನ್ಮ ಆಗ್ತದೆ. ಇದನ್ನೇ ಮೃತ್ಯು ಅಂತ ಹೇಳ್ತಾರೆ. ಯಾರು ಜೀವಿತವಾಗಿದ್ದು ವಾಸನೆ ಏನು ಆಗ್ತಾ ಇಲ್ಲ, ವಾಸನೆ ಏನಿಲ್ಲ, ಅವನು ಉಳಿದಿದ್ರು ಅವನು ಇಲ್ಲಿ ಅವನು ಮುಕ್ತನಾಗಿದ್ದೇನೆ, ಅವನು ಮುಕ್ತನಾಗಿದ್ದೇನೆ. ಇದೇ ಪ್ರಕಾರ ನೀವು ಸ್ವಾವಲಂಬನಾಗಿ ಸ್ವಸ್ವರೂಪವನ್ನು ತಿಳಿದುಕೊಳ್ಳಿ. ಆ ಸ್ವಸ್ವರೂಪ ತಿಳ್ಕೊಂಡು ನಿನ್ನ ಒಳಗಿರುವ ದೀಪವನ್ನು, ನಿನ್ನ ಒಳಗಡೆ ಇರುವ ಪ್ರಕಾಶವನ್ನು ನೀವು ಅನುಭೂತಿ ಮಾಡಿ ನೋಡಿ. ಆವಾಗ ನೀವು ಹೇಳಿ ಆತ್ಮ ಸಾಕ್ಷಾತ್ಕಾರ, ಆತ್ಮಜ್ಞಾನ, ಬ್ರಹ್ಮಜ್ಞಾನ ಈ ಎಲ್ಲ ಹೇಳೋದಕ್ಕೆ ಬೇರೆ ಬೇರೆ ಆಗಿದೆ, ಬೇರೆ ಬೇರೆ ಆಗಿದೆ. ನನ್ನ ನಿನ್ನ ದ್ವಂದ್ವ ನಷ್ಟವಾಗಿದೆ ಅಂತ ಎಲ್ಲದು ಒಂದೇ ಆಗಿದೆ. ಸತ್ಯದಲ್ಲಿ ಇದ್ದಾನೆ ಪರಮಾತ್ಮನು, ಆ ಸತ್ಯದಲ್ಲಿ ಇದ್ದಾನೆ, ನಿರಾಕಾರದಲ್ಲಿ ಇದ್ದಾನೆ, ಸಾಕಾರದಲ್ಲಿ ಇದ್ದಾನೆ, ಮೇಲೆ ಇದ್ದಾನೆ, ಕೆಳಗಡೆ ಇದ್ದಾನೆ, ನನ್ನ ಎಲ್ಲ ಸರ್ವ ಜಗತ್ತಲ್ಲಿ ವ್ಯಾಪ್ತವಾಗಿದ್ದಾನೆ. ನನ್ನ ಒಳಗಡೆಯಿಂದಲೇ ಪ್ರಕಾಶವಾಗುತ್ತಿದೆ ಅಂತ ನೀವು ಅನುಭವ ಮಾಡಬೇಕು. ಓಂ ಶ್ರೀ ಪರಮಾತ್ಮನೇ ನಮಃ.